ಜಗತ್ತು ಶಾಂತಿಯಿಂದ ಸಾಗಲು ಶ್ರೀಕೃಷ್ಣನ ಸಾರವನ್ನು ಅರಿಯಬೇಕು: PSI Somanagouda Gowdar. ಇಡೀ ಜಗತ್ತು ಶಾಂತಿ ಸೌಹಾರ್ದದಿಂದ ಇರಲು ನಾವೆಲ್ಲರೂ ಶ್ರೀಕೃಷ್ಣನು ಸಾರಿದಂಥ ಸಾರವನ್ನು ನಾವೆಲ್ಲ ಅರಿಯಬೇಕಿದೆ ಎಂದು PSI Somanagouda Gowdar ಹೇಳಿದರು. ಗಜೇಂದ್ರ ಪಟ್ಟಣದ ತುಳಜಾಭವಾನಿ ಶಾಲೆ ನಡೆದಂಥ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಅವರು ಉದ್ಘಾಟಿಸಿ ಮಾತನಾಡಿದರು. ಮಹಾಭಾರತದಲ್ಲಿ ಶ್ರೀಕೃಷ್ಣನ ಐತಿಹ್ಯವನ್ನು ನಾವೆಲ್ಲರೂ ಅವನ ಜನ್ಮಾಷ್ಟಮಿ ಎಂದು ನೆನೆಯಬೇಕು, ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಅಲ್ಲದೆ ಭಾರತದಲ್ಲಿ ಶ್ರೀಕೃಷ್ಣ ನೀಡಿದ ವಾಣಿಯನ್ನು ನಾವೆಲ್ಲರೂ ಪಾಲಿಸಬೇಕು ಎಂದು ಸಲಹೆ ನೀಡಿದರು.
ಅವರಿವರೆನ್ನದೆ ಎಲ್ಲ ಗುರು ಹಿರಿಯರಿಗೆ, ಯುವಕ ಮಿತ್ರರಿಗೆ ಮತ್ತು ಎಲ್ಲ ಮುಖಂಡರಿಗೆ, ಎಲ್ಲರಿಗೂ ಮತ್ತು ಮುದ್ದು ಮಕ್ಕಳಿಗೆ ಮತ್ತು ಶಿಕ್ಷಕ ಶಿಕ್ಷಕಿಯರಿಗೆ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಒಬ್ಬ ಆರಕ್ಷಕನನ್ನು ಅತಿಥಿಯನ್ನಾಗಿ ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಒಂದು ಆಧ್ಯಾತ್ಮಿಕ ಸಮಾರಂಭದಲ್ಲಿ ಆರಕ್ಷಕನ ಕೆಲಸ ಏನಪ್ಪ? ಪ್ರಥಮವಾಗಿ ನಾವು ಬರ್ತಾ ಇರೋದು ಆಧ್ಯಾತ್ಮಿಕ ಒಂದು ಸಮಾರಂಭದಲ್ಲಿ ನಾವು ಸ್ವಲ್ಪ ಶ್ರೀಕೃಷ್ಣನ ಬಗ್ಗೆ ಹೇಳಬೇಕಪ್ಪ ಅಂದ್ರೆ ಕೆಲವೊಂದಿಷ್ಟು ವಿಚಾರಗಳು ಇದಾವೆ. ಇವತ್ತಿನ ಸಂದರ್ಭ ಆ ಥರ ಇದೆ. ಇವತ್ತು ಜಗದೋದ್ಧಾರಕ ಶ್ರೀಕೃಷ್ಣನ ಜನ್ಮದಿನ. ಶ್ರೀಕೃಷ್ಣ ಜಗತ್ತಿನ ಸಂಚಾಲಕ. ನಾವೇನು ಇಂಗ್ಲಿಷ್ ಗಾಡ್ ಅಂತ ಕರಿತೀವಿ, GOD, God. GOD ಅಂದ್ರೆ ಏನಪ್ಪ? ಗಾಡ್ ಅಂದ್ರೆ ಲಾಂಗ್ ಫಾರ್ಮ್ ಇದೆ ಅದಕ್ಕೆ. ಗಾಡ್ ಅಂದ್ರೆ G for generator, generator ಅಂದ್ರೆ ಸೃಷ್ಟಿಕರ್ತ. O for operator, operator ಅಂದ್ರೆ ಸಂಚಾಲಕ. D for destroyer, destroyer ಅಂದ್ರೆ ಯಾರು? ವಿನಾಶಕ. ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಏನು ಕರಿತೀವಿ, the word itself says God. Generator, operator, destroyer. Generator ಯಾರು? ಬ್ರಹ್ಮ. ಸೃಷ್ಟಿಕರ್ತ ಯಾರು? ಬ್ರಹ್ಮ. ಆಪರೇಟರ್ ಯಾರು? ವಿಷ್ಣು. ವಿಷ್ಣು ಅಂದ್ರೆ ಯಾರು? ಶ್ರೀಕೃಷ್ಣ. ಸೃಷ್ಟಿಯ ಸಂಚಾಲಕರು. ಜಗತ್ತನ್ನು ಯಾರು ಸದಾ ಚಲನೆಯಲ್ಲಿ ಇರುವಂತೆ ನೋಡ್ಕೊಳ್ತಿರೋರು ಯಾರಪ್ಪ ಅಂತಂದ್ರೆ ಭಗವಾನ್ ಶ್ರೀಕೃಷ್ಣ. ಅವನ ಒಂದು ಶ್ರೀಕೃಷ್ಣನ ಆಜ್ಞೆಯಂತೆ ಎಲ್ಲ ನಡೀತದೆ ಜಗತ್ತಿನೊಳಗೆ. ಯಾಕಪ್ಪ ಅಂತಂದ್ರೆ ಎಲ್ಲದಕ್ಕೂ ಒಂದು ಚಲನೆ ಇದೆ. ಒಂದು ಪಕ್ಷಿ ಹಾರಬೇಕಪ್ಪ ಅಂತಂದ್ರೆ ಅದಕ್ಕೆ ಚಲನೆ ಬೇಕು. ನಾವು ಮನುಷ್ಯರು ನಡಿಬೇಕಂದ್ರೆ ಒಂದು ಚಲನೆ ಬೇಕು. ಎಲ್ಲದಕ್ಕೂ ಸೈಕಲ್ ಅನ್ನೋದೈತಲ್ಲ, ಆ ಸೈಕಲ್ ಬಹಳಷ್ಟು ಇಂಪಾರ್ಟೆಂಟ್. ಶ್ರೀಕೃಷ್ಣ ಅಂದ್ರೆ he was the model for all ಎಲ್ಲ ಹೋರಾಟಗಳಿಗೆ. ಶ್ರೀಕೃಷ್ಣ ಇಟ್ಸೆಲ್ಫ್ ಏನಪ್ಪಾ ಅಂತಂದ್ರೆ ಕೃಷ್ಣವರ್ಣೀಯ. ಕೃಷ್ಣವರ್ಣೀಯ ಅಂದ್ರೆ ಅವಾಗಿನ ಕಾಲದಲ್ಲಿ ವರ್ಣ ತಾರತಮ್ಯ ಇರ್ತಿತ್ತು. ಅವ ನೀಲಿ ವರ್ಣ ಇರೋದ್ರಿಂದ ಅವನೇ ನೀಲಿ ವರ್ಣನಾಗಿ ಹುಟ್ಟಿ ಜಗತ್ತಿನಲ್ಲಿ ಆ ಒಂದು ವರ್ಣ ಭೇದ ನೀತಿಯ ವಿರುದ್ಧ ಹೋರಾಟ ಮಾಡಿದ ಪ್ರಥಮ ಹೋರಾಟಗಾರ ಅಂತಾನೆ ಹೇಳ್ಬೋದು. ಶ್ರೀಕೃಷ್ಣನ ಹುಟ್ಟು ಅಷ್ಟು ಸಲೀಸಾಗಿರ್ಲಿಲ್ಲ. ಶ್ರೀಕೃಷ್ಣ ಹುಟ್ಟಿದ್ದೆಲ್ಲಿ? ಜೈಲಿನಲ್ಲಿ, ಕಾರಾಗೃಹದಲ್ಲಿ ಹುಟ್ಟತಾನೆ ಶ್ರೀಕೃಷ್ಣ. ಶ್ರೀಕೃಷ್ಣನ ಬಗ್ಗೆ ಬಂದಂತ ಅಡೆತಡೆಗಳ ಜೀವನದಲ್ಲಿ ಏನಿದಾವಲ್ಲಪ್ಪ ಅಂತಂದ್ರೆ ಎಲ್ಲರಿಗೂ ಮಾಡಲ್ಸ್ ಅವು. ಯಾಕಂದ್ರೆ ಅವನ ಮಾವ ಜರಾಸಂಧ ಇರ್ತಾನ. ಜರಾಸಂಧ ಮೃಗೀಯ ಭಾವನೆಯಲ್ಲಿ ಇರ್ತಾನ. ಎಲ್ಲರನ್ನೂ ನಾನೇ ಜಗತ್ತಿನ ನಾನೇ ಆಳುವವ, ಶ್ರೀಕೃಷ್ಣನನ್ನ ಸಂಹಾರ ಮಾಡ್ಬೇಕಂತೇಳಿ ಅವನ ಹುಟ್ಟಿಲಿಂದನೂ ಪಣ ತೊಡೆದಿರ್ತಾನ. ಆದ್ರೂ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಶ್ರೀಕೃಷ್ಣನಲ್ಲಿ ಜಾಣ್ಮೆ ಆ ಥರ ಇತ್ತು. ಕೇವಲ ಜಾಣತನದಿಂದ ಜಗತ್ತನ್ನ ಗೆದ್ದಂತ ಏಕೈಕ ವೀರ ಯಾರಪ್ಪ ಅಂತಂದ್ರೆ ಶ್ರೀಕೃಷ್ಣ. ಮಹಾಭಾರತ ಆಗಿರ್ಬೋದು, ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಶಸ್ತ್ರವನ್ನು ಹಿಡಿಯಂಗಿಲ್ಲ. ಶಸ್ತ್ರ ಹಿಡಿಯಲಾರ್ದನ ಯುದ್ಧವನ್ನು ಗೆಲ್ತಾನೆ. ಧರ್ಮ ಮತ್ತು ಅಧರ್ಮದ ನಡುವರೆಗೆ ಯುದ್ಧ ನಡೆದಾಗ ಧರ್ಮವನ್ನು ಗೆಲ್ಲಿಸೋಸ್ಕರ ಅವನೇ ಭಗವಾನ್ ಶ್ರೀಕೃಷ್ಣ ಅರ್ಜುನನ ಸಾರಥಿಯಾಗಿ ಕೂತ್ಕೊಳ್ತಾನ. ಸಾರಥಿಯಾಗಿ ಕೂತ್ಕೊಳ್ದ ಸರಳ ನಾಟಕ. ಒಬ್ಬ ದೇವರು ಬಂದು ಸಾರಥಿಯಾಗಿ ಕೂತ್ಕೊಳ್ತಾನ ಅಂದ್ರೆ ಅದು ಎಂತ ಪುಣ್ಯದ ಕೆಲಸ. ಶ್ರೀಕೃಷ್ಣನ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟು ವಿಚಾರಗಳಿದಾವೆ. ಶ್ರೀಕೃಷ್ಣ ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನು ಎದೆ ಏರಿಸಿ ಬಿಲ್ಲನ್ನು ಹಿಡಿದು ನಿಂತಾಗ ಎದುರಿಗೆ ಯಾರ ವಿರುದ್ಧ ನಿಂತಿರ್ತಾನಪ್ಪ ಅಂದ್ರೆ ಎಲ್ಲ ಅವರ ಸಂಬಂಧಿಕರ ವಿರುದ್ಧ ನಿಂತಿರ್ತಾನ. ಕರ್ಣ, ಕೌರವರು, ಪಾಂಡವರು ಎಲ್ಲ ಅವರೆಲ್ಲ ಸಂಬಂಧಿಕರೇ. ಅವ್ರ ತಾತ ಭೀಷ್ಮ, ಅವನು ಕಲಿಸಿದ ಗುರುಗಳಾದಂತ ಎಲ್ಲರೂ, ಅವರೆಲ್ಲರೂ ಅವನ ಎದುರು ನಿಂತಾಗ ಶಸ್ತ್ರವನ್ನು ತ್ಯಾಗ ಮಾಡ್ತಾನ. ಅವಾಗ ಅರ್ಜುನ ಶಸ್ತ್ರ ತ್ಯಾಗ ಮಾಡಿದ ಮ್ಯಾಗ ಅವಾಗ ಅವನನ್ನ ಯುದ್ಧಕ್ಕೆ ರೆಡಿ ಮಾಡ್ಬೇಕಲ್ಲ, ಯಾಕಂದ್ರೆ ಅವ್ರು ಅಧರ್ಮ ಸ್ಥಾನದಲ್ಲಿ ನಿಂತಿರ್ತಾರ. ಅವಾಗ ಅರ್ಜುನ ತನ್ನ ವಿಶ್ವರೂಪವನ್ನು ತೋರಿಸಿ ಒಂದು ಸಂದೇಶವನ್ನು ತಿಳಿಸ್ತಾನೆ ಅರ್ಜುನನಿಗೆ. ಅದೇ ಭಗವದ್ಗೀತೆಯಾಗಿ ಈಗ ಹೊರಹೊಮ್ಮಿದೆ. ಭಗವದ್ಗೀತೆ ನಮ್ಮ ದೇಶದ ಆಧ್ಯಾತ್ಮಿಕ ಗ್ರಂಥ. ಭಗವದ್ಗೀತೆಯಲ್ಲಿ ಎಲ್ಲ ಶ್ರೀಕೃಷ್ಣನ ವಾಣಿಗಳಿದಾವ, ಸಾರಗಳಿದಾವ. ಕೇವಲ ಒಂದು ಭಗವದ್ಗೀತೆಯನ್ನು ನಾವು ಓದಿದರೆ ಸಾಕು, ಜಗತ್ತಿನಲ್ಲಿ ಒಬ್ಬ ಮನುಷ್ಯ ಯಾವ ತರ ಇರಬೇಕು, ಒಬ್ಬ ಮನುಷ್ಯನ ಕರ್ತವ್ಯಗಳೇನು, ಒಬ್ಬ ಮನುಷ್ಯನ ಹುಟ್ಟು ಯಾಕೆ ಆಗ್ತತಿ, ಎಲ್ಲದಕ್ಕೂ ಒಂದು ಅಕೌಂಟಬಿಲಿಟಿ ಇದೆ. ಅದಕ್ಕೋಸ್ಕರ ದಯವಿಟ್ಟು ಇವತ್ತಿನ ದಿನ ಎಲ್ಲರಿಗೂ ನೋಡಿ ಖುಷಿ ಆಯ್ತು. ಎಲ್ಲರೂ ಏನು ಗೋಪಾಲ ಮತ್ತು ಗೋಪಿಕೆಯರ ವೇಷದಲ್ಲಿ ಎಲ್ಲರೂ ಏನು ಸಣ್ಣ ಸಣ್ಣ ಮಕ್ಕಳನ್ನು ತಾವು ತಯಾರು ಮಾಡಿದಿರಿ, ಬಹಳಷ್ಟು ಖುಷಿ ಆಗ್ತದೆ. ಯಾಕಪ್ಪ ಅಂತಂದ್ರೆ ನಾವು ಹಿಂದೂ ರಾಷ್ಟ್ರ ಭಾರತ ದೇಶದಲ್ಲಿ, ಭಾವೈಕ್ಯತೆಯ ರಾಷ್ಟ್ರದಲ್ಲಿ ಶ್ರೀಕೃಷ್ಣನ ಬಗ್ಗೆ ತಿಳ್ಕೊಳ್ಳುವಂಥದ್ದು ಬಹಳ ಐತಿ. ಸಣ್ಣ ಮಕ್ಕಳಿಗೆ ಪಠ್ಯದಲ್ಲೂ ಕೂಡ, ಪಾಠ ಪಠ್ಯದಲ್ಲೂ ಕೂಡ ಇದರ ಬಗ್ಗೆ ಇದೆ. ಎಲ್ಲರೂ ಸಣ್ಣ ಮಕ್ಕಳು ಅದರಿಂದ ಉತ್ತೇಜನಗೊಳ್ತಾರೆ, ಅವರೊಂದು ಕತೆ ಕೇಳ್ತಾರೆ ಶ್ರೀಕೃಷ್ಣನ ಬಗ್ಗೆ. ಅದೇ ರೀತಿ ಇವತ್ತಿನ ದಿವಸ ಅವರ ಜನ್ಮಾಷ್ಟಮಿಯನ್ನು ಬಹಳಷ್ಟು ಅರ್ಥಗರ್ಭಿತವಾಗಿ ತಾವೆಲ್ಲರೂ ಕೂಡ ಇಲ್ಲಿ ಸೇರಿಕೊಂಡು ಆಚರಣೆ ಮಾಡಿದಿರಿ, ನನ್ನನ್ನು ಕೂಡ ಅತಿಥಿಯನ್ನಾಗಿ ಮಾಡಿದಿರಿ. ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಶಶಿಧರ್ ಹೂಗಾರ್ ಮಾತನಾಡಿ, ಶ್ರೀಕೃಷ್ಣನಿಗೆ ಅಲಂಕಾರ ಅಚ್ಚುಮೆಚ್ಚು, ಅದರಂತೆ ಶಾಲೆಯ ಮಕ್ಕಳು ಮುದ್ದು ಅಲಂಕಾರದೊಂದಿಗೆ ನೋಡ್ತಾ ಇದ್ದರೆ ಅವರ ನಮ್ಮೆಲ್ಲರನ್ನು ಮನಸೂರೆಗೊಳ್ಳುತ್ತದೆ. ಶ್ರೀಕೃಷ್ಣ ವೇಷಭೂಷಣ ಮಾತ್ರವಲ್ಲದೆ ಅವನ ಬುದ್ಧಿಶಕ್ತಿಯಿಂದ ಮಕ್ಕಳು ಚುರುಕುತನದಿಂದ ಅಭ್ಯಾಸ ಮಾಡಲು ಕಲಿಯಬೇಕು ಎಂದು ಸಲಹೆ ನೀಡಿದರು. ಉಪನ್ಯಾಸಕ RK Chavan ಮಾತನಾಡಿದರು. ಮುದ್ದು ಮಕ್ಕಳು ಶ್ರೀಕೃಷ್ಣ ರಾಧೆಯರ ವೇಷಭೂಷಣ ನೆರೆದ ಮನಸೂರೆಗೊಳಿಸಿತು. ಇನ್ನು ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಸಂಸ್ಥಾಪಕರಾದಂಥ ಲಾಲಪ್ಪ ರಾಠೋಡ್, ಸರ್ವೋದಯ ಮಹಿಳಾ ಕಾಲೇಜಿನ ಅಧ್ಯಕ್ಷ Lokappa Rathod, SY Mudhol, Mantesh Pujar, YL Nadab, ಮುಖ್ಯ ಶಿಕ್ಷಕಿ ರೇಖಾ ಮಾಣೆ, ಮಂಜುಳಾ ಭಜಂತ್ರಿ, ಸಾವಿತ್ರಿ ಹಿರೇಮಣಿ, ಸುನೀತಾ ಹವಾಲ್ದಾರ್, ವಿದ್ಯಾ ದಾಸರ್, ಸರಸ್ವತಿ ರಾಠೋಡ್, ವಿಜಯಲಕ್ಷ್ಮಿ ತಾಸೀನ್, ಉಮಾ ಯಂಕಂಚಿ, ಸುಮಂಗಲಾ ಗುರವಾರ್, ಲಕ್ಷ್ಮೀ ಗಣವಾರಿ, ದಿವ್ಯಾ ಚವ್ಹಾಣ್, ಶಾಂತಾ ರಾಠೋಡ್, ರುದ್ರಪ್ಪ ಚವ್ಹಾಣ್ ಸೇರಿದಂತೆ ಮುದ್ದು ಮಕ್ಕಳು ಇದ್ದರು.
ಅವರ ಸ್ವಲ್ಪ ಮಾತುಗಳಲ್ಲಿ ಸೃಷ್ಟಿಕರ್ತನಾಗಿರ್ತಕ್ಕಂಥ ಶ್ರೀಕೃಷ್ಣನ ಜನ್ಮದಿಂದ ಹಿಡಿದು ಭಗವದ್ಗೀತೆಯವರೆಗೂ ಕೂಡ ಬಹಳ ಒಳ್ಳೆಯ ನುಡಿಗಳನ್ನಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಇಲ್ಲಿವರೆಗೆ ಕೇಳಿದ್ದೇವೆ. ಅದಕ್ಕೆ ಶ್ರೀಕೃಷ್ಣ ಅಂತಂದ್ರೆ ಮಕ್ಕಳಿಗೆ ಬಹಳ ಪ್ರಿಯ. ಯಾಕಂದ್ರೆ ಅವ ಅಲಂಕಾರ ಅಂತಂದ್ರೆ ಕೃಷ್ಣನಿಗೆ ಬಹಳ ಅಚ್ಚುಮೆಚ್ಚು. ಮಕ್ಕಳಿಗೂ ಕೂಡ ಅಲಂಕಾರ ಅಂತಂದ್ರೆ ಬಹಳ ಅಚ್ಚುಮೆಚ್ಚು. ಈಗ ನಾವು ಈ ಶಾಲೆ ಒಳಗ ಮಕ್ಕಳನ್ನ ನೋಡಿದ್ರೆ ಸರ್ ಹೇಳ್ದಂಗ ಕೃಷ್ಣ ರಾಧೆಯರ ಬಳಗವೇ ಈ ಶಾಲೆಯಲ್ಲಿ ಕೂಡಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸರ್ ಹೇಳ್ದಂಗ ಶ್ರೀಕೃಷ್ಣನು ಬಹಳ ಜಾಣ. ಆತ ಬೆಣ್ಣೆಯನ್ನ ಕದ್ದಿರ್ತಕ್ಕಂಥ ಇತಿಹಾಸ ತಮ್ಮೆಲ್ಲರಿಗೂ ಗೊತ್ತಿದೆ. ಎಷ್ಟೇ ಜನ ಅವ ಕದಿಬಾರ್ದು ಅಂತ ಹೇಳಿ ಕಾಕೊಂತ ಕುಂತರು ಸಹಿತ ಅವ ಕದ್ದಿರ್ತಕ್ಕಂಥ ಇತಿಹಾಸವನ್ನು ನೋಡಿದ್ರೆ ಅವನ ಜಾಣತನ ಎಷ್ಟಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸರ್ ಹೇಳಿದಂಗ ಬುದ್ಧಿಜೀವಿಗಳು ಅಂದ್ರೆ ದೇವರು, ಎಲ್ಲವನ್ನ ಬಲ್ಲವನು ದೇವರು ಅಂತ ಕರೀತಾರೆ. ಹಾಗಾದ್ರೆ ಎಲ್ಲವನ್ನ ಬಲ್ಲವನು ಏನ್ ಮಾಡ್ತಾನೆ ಅಂತಂದ್ರೆ ಯುದ್ಧವನ್ನ ಮಾಡೋದಿಲ್ಲ, ಯುದ್ಧವನ್ನ ಮಾಡ್ಲಿಕ್ಕೆ ಹಸ್ತಾನೆ. ಯುದ್ಧ ಮಾಡೋರು ಅಂತಂದ್ರೆ ಬುದ್ಧಿ ಇಲ್ದವರು ಅಂತಲ್ಲ, ಅದು ಯಾರು ಬಹಳ ಬುದ್ಧಿವಂತರು ಇರ್ತಾರೋ ಅವರು ಯುದ್ಧವನ್ನ ಮಾಡೋದಿಲ್ಲ, ಯುದ್ಧವನ್ನ ಮಾಡ್ಲಿಕ್ಕೆ ಹಸ್ತಾರೆ, ಗೆಲ್ಲಿಸ್ಲಿಕ್ಕೂ ಹಸ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ಸಾರಥಿಯಾಗಿ ಹೋದಾಗ ಇನ್ನೇನ ಅರ್ಜುನನಿಗೆ ಬಾಣ ಬೀಳತ್ತೆ ಅಂತಕ್ಕಂಥ ಸಂದರ್ಭದಲ್ಲಿ ಅದನ್ನ ಮುಂದಾಲೋಚನೆಯೊಂದಿಗೆ ಆ ರಥವನ್ನೇ ತುಳಿದು ಅರ್ಜುನನ್ನ ಪಾರು ಮಾಡಿ ಆ ಅರ್ಜುನ ಧರ್ಮಯುದ್ಧದಲ್ಲಿ ಜಯಗಳಿಸುವಂತೆ ಮಾಡಿರ್ತಕ್ಕಂಥ ಇತಿಹಾಸ ಅದು ಏನಾದ್ರೂ ಇದ್ರೆ ಅದು ಶ್ರೀಕೃಷ್ಣ ಪರಮಾತ್ಮನಿಂದ ಸಾಧ್ಯ. ಇನ್ನು ಬಹಳ ಜನ ಅವ್ರು ಹೇಳ್ತಾರೆ ಶ್ರೀಕೃಷ್ಣ ಪರಮಾತ್ಮ ಬಹಳ ರಸಿಕ ಅಂತ ಹೇಳ್ತಾರೆ. ಯಾಕಂದ್ರೆ ಇತಿಹಾಸದಲ್ಲಿದೆ, ಅವ 16,000 ಜನರ ಹೆಂಡತಿಯರ ಮುದ್ದಿನ ಗಂಡ ಅಂತ ಹೇಳ್ತಾರೆ. ಒಬ್ಬ ಹೆಣ್ಮಕ್ಳನ್ನ ಕಟ್ಕೊಂಡು ಜೀವನ ಮಾಡೋದ, ಜೀವನ ಮಾಡ್ಬೇಕಾದ್ರೆ ಒದ್ದಾಡಕ್ಕಿ. ಆದ್ರೆ ಶ್ರೀಕೃಷ್ಣ ಪರಮಾತ್ಮ 16,000 ಹೆಂಡತಿಗಳನ್ನ ಕಟ್ಟಿಕೊಂಡು ಜೀವನ ಮಾಡಿದಪ್ಪ ಅಂತಂದ್ರೆ ಅವ ಸಣ್ಣವಲ್ಲ, ಅದಕ್ಕೆ ಅವಾಗ ದೇವರು ಅಂತ ಕರೀತಾರಂತ ನಿಮ್ಮ ಆಲೋಚನೆ ಇರಬೇಕು. ಆದ್ರೆ ನಿಜವಾಗಿಯೂ 16,000 ಜನ ಹೆಂಡತಿಗಳನ್ನ ನಾವು ಮಾಡಿಕೊಂಡಿಲ್ಲ, ಇತಿಹಾಸದಿಂದ ಇದೆ ಇನ್ನು ಹೇಳ್ತಾರೆ. ಯಾಕಂದ್ರೆ ಆ ಸಂದರ್ಭದೊಳಗೆ ಯುದ್ಧ ಆದಾಗ 16,000 ಸೈನಿಕರು ಸತ್ರು. 16,000 ಸೈನಿಕರು ಸತ್ತಾಗ ಆ ಹೆಣ್ಮಕ್ಳು ಹೇಳಿದ್ರು, ವಿಧವೆಯರಾದ ಗಂಡ ಸತ್ತ ಹೆಣ್ಮಕ್ಳು ವಿಧವೆಯರಾದಾಗ ನಮ್ಮ ಜೀವನ ಮುಂದೆ ಹೇಗೆ ಅಂತಕ್ಕಂಥ ಪ್ರಶ್ನೆ ಬಂದಾಗ ಶ್ರೀಕೃಷ್ಣ ಪರಮಾತ್ಮ ಅವರಿಗೆ ಧೈರ್ಯವನ್ನ ತುಂಬ್ತಾನೆ. ನಾನು ನಿಮ್ಮ ಗಂಡಂದರ ಸ್ಥಾನದಲ್ಲಿ ನಿಂತು ನಾನು ನಿಮಗೆ ಸಪೋರ್ಟ್ ಮಾಡ್ತೇನೆ, ನೀವು ಯಾವುದೇ ರೀತಿ ಒಳಗ ಅಂಜಬೇಡ್ರಿ, ಅಳ್ಬೇಡ್ರಿ, ಜೀವನವನ್ನ ಮಾಡಿ ಅಂತಕ್ಕಂಥ ಸಂದೇಶವನ್ನ ಮಾತ್ರ ಕೊಡ್ತಾನೆ. ಅದಕ್ಕೆ ಅವನಿಗೆ 16,000 ಜನರ ಮುದ್ದಿನ ಗಂಡ ಅಂತ ಹೇಳ್ತಾರೆ. ಆದ್ರೆ ಅಧಿಕೃತ ಅಲ್ಲ. ಹೀಗೆ ಇವತ್ತು ಈ ಶ್ರೀಕೃಷ್ಣ ಪರಮಾತ್ಮ ದನಕರುಗಳನ್ನ ಸಾಕಿದ. ಅವ ಒಬ್ಬನ ಕಾಯ್ತಿದ್ದ. ಸಾವಿರಾರು ದನಕರುಗಳಿರ್ತಿದ್ವು, ಅವ ಒಬ್ಬನ ಕಾಯ್ತಿದ್ದ. ಯಾಕೆ ಅಂತಂದ್ರೆ ಅವನಲ್ಲಿ ಒಂದು ಶಕ್ತಿ, ಆ ಶಕ್ತಿ ಯಾವುದು ಅಂತಂದ್ರೆ ಕೊಳಲು. ಆ ಕೊಳಲನ್ನ ಊದಿದಪ್ಪ ಅಂತಂದ್ರೆ ಎಲ್ಲಿ ಮೇಯ್ತಕ್ಕಂಥ ದನಕರುಗಳಿದ್ದು ಎಲ್ಲವೂ ಸಡನ್ ಆಗಿ ಅವನಂತೆ ಬಂದು ಸೇರ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಬರೇ ದನಕರುಗಳನ್ನ ಸಾಕಲಿಲ್ಲ, ಈ ಜಗತ್ತನ್ನೇ ಆ ಸಾಕಿದ ಅಂತಕ್ಕಂಥ ಇತಿಹಾಸ ಇದೆ. ಅಂತಹ ಒಂದು ಪುಣ್ಯಾತ್ಮನ ಜನ್ಮದಿನವನ್ನ ಈ ಶಾಲೆಯಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ತುಂಬಾ ಸಂತೋಷ ಅನಿಸಿದೆ. ಇನ್ನು ಈ ಶಾಲೆ ಎತ್ತರಕ್ಕೆ ಹೋಗ್ಲಿಕ್ಕೆ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ ಈ ಶಾಲೆ ಮೇಲೆ ಇರಲಿ ಅಂತೇಳಿ.